ನಾನು ಈ ಉತ್ತಮನ ನನ್ನ ಫ್ರೆಂಡ್ ಕರಣ್ ಆರ್ಯನಿಗೆ ನಾನು ಡೆಡಿಕೇಟ್ ಮಾಡ್ತೀನಿ, because.
ನನಗೆ ಅವನಾಗ ಬಂದಿರೋ ಉತ್ತಮನ ನನಗೆ ಕೊಡ್ತಾ ಇದ್ದಾನೆ ಅಂದರೆ ಅದು ತುಂಬ ದೊಡ್ಡ ವಿಷಯ ಸರ್, ತುಂಬ ದೊಡ್ಡ ವಿಚಾರ. ಅದೊಂದು ತುಂಬ ದೊಡ್ಡ ಪ್ಲಾಟ್ಫಾರ್ಮು, ಅದು ಅದರಲ್ಲಿ ಸಿಕ್ಕಿರೋದೇ ಅವನಿಗೊಂದು ದೊಡ್ಡ ವಿಷಯ ಆ್ಯಕ್ಚುಲಿ. ಹಾಗೆ ಅಂಥ ಪ್ಲಾಟ್ಫಾರ್ಮ್ ತುಂಬ ಜನ, ಲಕ್ಷಾಂತರ ಜನಗಳು ಅದಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಸಿಕ್ಕಿರೋದು ತುಂಬ ಒಳ್ಳೆ ವಿಷಯ. ಯಾರಾದರೂ ಗೆಲ್ಲಿ ಸರ್, ಅದರಲ್ಲಿ ನನಗೆ ನನ್ನ ಗೆಳೆಯನೇ ಗೆಲ್ಲಬೇಕು ಅನ್ನೋ ಸ್ವಾರ್ಥ ಇದೆ
ನಮಸ್ಕಾರ.
ಹೇಳಿ
ಇವಾಗ ಬಿಗ್ ಬಾಸ್ ಬಗ್ಗೆ ಬಂದ್ಬಿಡೋಣ. ಬಿಗ್ ಬಾಸ್ನಲ್ಲಿ ತ್ರಿವಿಕ್ರಮ್ ಅವರು ಮತ್ತು ನೀವು ಒಂದು ಒಳ್ಳೆ ಸ್ನೇಹಿತರು ಅಂತ ನಾನು ಕೇಳ್ಪಟ್ಟಿದ್ದೀನಿ. ನೀವಿಬ್ಬರು ಒಳ್ಳೆ ಸ್ನೇಹಿತರು ಅಂತ ಕೇಳ್ಪಟ್ಟಿದ್ದೀನಿ. ಹೊರಗಡೆ ನೀವು ಯಾವ ರೀತಿ ಸ್ನೇಹಿತರಾಗಿದ್ದಾಗ ಯಾವ ರೀತಿ ಇರ್ತೀರಾ, ಅದರದೊಂದು ಸಣ್ಣ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಟ್ಬಿಡಿ. ನಿಮ್ಮ ಸ್ನೇಹ ಹೇಗಿರುತ್ತೆ ಅನ್ನೋದನ್ನು.
ಸರ್. ತುಂಬ ಒಳ್ಳೆಯ ಸ್ನೇಹ. ಅದು ಸ್ನೇಹ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಸ್ನೇಹ ಸಂಬಂಧವಾಗಿ ಅಂದರೆ ಒಬ್ಬ ಅಣ್ಣ ತಮ್ಮನ ಥರ ಇದ್ದೀವಿ. ಹಾಗಾಗಿ ತುಂಬ ಚೆನ್ನಾಗಿ ಆಡ್ತಾ ಇದ್ದಾನೆ, ಗೆದ್ಕೊಂಬರ್ತಾನೆ ಅಂತ ಅಂತ ಅಂದ್ಕೊಂಡಿದ್ದೀನಿ, ಗೆಲ್ತಾನೆ. ಹೇಳಿ ಸರ್.
ಅಂದರೆ ಇವಾಗ ಸರ್, ನೀವು ಹೊರಗಡೆ ಸ್ನೇಹ ಅಂತಂದರೆ ಯಾವ ಯಾವ ವಿಚಾರದಲ್ಲಿ ಇರ್ತೀರಾ ಅಂತಂದರೆ, ಏನಾದರೂ ಬಿಸ್ನೆಸ್ಸಲ್ಲಿ ಇರ್ತೀರಾ ಅಥವಾ ಅದು ಅದು ಬಿಟ್ಟು ಏನಾದರೂ ಆಟ ಆಡುವಾಗ, ಕ್ರಿಕೆಟ್ ಆಡುವಾಗ ಈ ರೀತಿ ಏನಾದರೂ ಅಲ್ಲಿ ಸ್ನೇಹಿತರಾಗಿರ್ತೀರಾ? ಯಾವ ರೀತಿ ಇರುತ್ತೆ ಹೊರಗಡೆ ನಿಮ್ಮ ಸ್ನೇಹ? ಯಾಕೆಂದ್ರೆ ನೋಡುಗರಿಗೆ ಕುತೂಹಲ ಇರುತ್ತೆ, ಈಗ ತ್ರಿವಿಕ್ರಮ್ನವರು ಹೊರಗಡೆ ಏನು ಮಾಡ್ತಾ ಇದ್ದಾರೆ, ಅವ್ರೇನು ಉದ್ಯೋಗ ಮಾಡ್ತಾ ಇದ್ದಾರೆ, ಅವ್ರು ಯಾವ ರೀತಿ ಇದ್ದಾರೆ ಅನ್ನೋದೊಂದು ವೀಕ್ಷಕರಿಗೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ಅದನ್ನು ತಣಿಸುವಂಥ ಒಂದು ಕೆಲಸವನ್ನು ತಾವು ಮಾಡಿದರೆ.
ಇಲ್ಲ ಸರ್, ತುಂಬ ಒಳ್ಳೆಯ ಸ್ನೇಹ. ಬರೀ ಕ್ರಿಕೆಟ್ ಮಾತ್ರ ಅಲ್ಲ, ಸಿನಿಮಾ ಮಾತ್ರ ಅಲ್ಲ, ಅದೇ ಒಂದು ಜೀವನದಲ್ಲೂ ಒಂದು ಒಳ್ಳೆಯ ಸ್ನೇಹ ಬಿಲ್ಡ್ ಆಗಿದೆ ಇಬ್ಬರ ಮಧ್ಯದಲ್ಲಿ. ಎಲ್ಲರೂ ಹೆಂಗೆ ಗೆಳೆಯರು ಇರ್ತಾರೆ ಅದೇ ಥರ ನಮ್ಮದು ಚೇಷ್ಟೆಗಳಿರುತ್ತೆ, ತಮಾಷೆ ಇರುತ್ತೆ, ಸೀರಿಯಸ್ನೆಸ್ ಇರುತ್ತೆ. ಹಾಗಾಗಿ ತುಂಬ ಡೆಪ್ತಾಗೆ ಮಾತಾಡ್ತೀವಿ ಸರ್. ಅಂದರೆ ತಮಾಷೆ ತಮಾಷೆ ಥರನೇ ಮಾತಾಡ್ತೀವಿ, ಆ ಆ ಥರನೇ ಇದೀವಿ ಸರ್.
ಸರ್, ಇನ್ನು ತ್ರಿವಿಕ್ ತ್ರಿವಿಕ್ರಮ ತ್ರಿವಿಕ್ರಮ ಅವರು ಹೊರಗಡೆ ಏನು ಮಾಡ್ತಾರೆ ಸರ್? ಇದು ಜಾಬು ಅಥವಾ ಅವರು ಫಸ್ಟ್ ಹೇಗಿದ್ರು ಇಲ್ಲಿ ಹೊರಗಡೆ ಒಳಗಡೆ ಹೋಗೋಕ್ಕಿಂತ ಮೊದಲೇ?
ಸರ್ ಸ ಫುಲ್ ಟೈಮ್ ಅವನು ಸಿನಿಮಾನೇ. ಯಾಕೆಂದರೆ ಅವನು ನಾನು ಹೇಗೋ ಹಾಗೆ ಇನ್ನೊಂದು ಮುಖಾನ ಕೇಳೋಕೆ ಇಷ್ಟಪಡ್ತೀನಿ. ಅವನು ಸಿನಿಮಾ ಅಂತಲೇ ಕೂತಿದ್ದಾನೆ, ನಾನು ಸಿನಿಮಾ ಅಂತಲೇ ಕೂತಿದ್ದೀನಿ. ಇಬ್ಬರು ಅಷ್ಟೇ ಒಂದೇ ಜರ್ನಿನಲ್ಲಿ ಸಾಕ್ತಾ ಇದ್ದೀವಿ. ಆದರೆ ಯಾವತ್ತೂ ನಾವಿಬ್ಬರು ಕಾಂಪಿಟೇಟರ್ ಅಂತ ಫೀಲ್ ಆಗಿಲ್ಲ. ಅವನು ನಟ, ನಾನು ನಟ. ನನಗೆ ಬರೋ ಅನ್ನನ ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ, ಅವನಿಗೆ ಬರೋ ಅನ್ನನ ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. ಭಗವಂತ ಸೃಷ್ಟಿ ಮಾಡಿ ಕಳಿಸಿದ್ದಾರೆ ಅನ್ನೋ ಥರ ನಮ್ಮ ಜರ್ನಿ ಇಬ್ಬರು ಜೊತೆಗೆ ಹೊರಟಿದ್ದೀವಿ ಸರ್. ಆದರೆ ಈ ಥರ ಯಾರು ಕಲಾವಿದರು ಜೊತೆಗೆ ಹೊರಟಿದ್ದಾರೆ ಇಲ್ಲ ಗೊತ್ತಿಲ್ಲ. ನಾವಂತೂ ಇವತ್ತು ನನಗಾಗಿಲ್ಲ ಆ ಪಾತ್ರ ಅಂದರೆ ನಾನು ಅವನಿಗೆ ರೆಫರ್ ಮಾಡ್ತೀನಿ, ಆ ಪಾತ್ರಕ್ಕೆ ಅವ್ನು ಸೆಲೆಕ್ಟ್ ಆಗಿಲ್ಲ ಅಂದರೆ ನನಗೆ ರೆಫರ್ ಮಾಡ್ತಾನೆ. ಈ ಥರದ್ದೊಂದು ಒಳ್ಳೆಯ ಸ್ನೇಹ ಸರ್. ಕ್ರಿಕೆಟಲ್ಲೂ ಅಷ್ಟೇ, ಸಿನಿಮಾದಲ್ಲೂ ಅಷ್ಟೇ, ರಿಯಲ್ ಲೈಫಲ್ಲೂ ಅಷ್ಟೇ. ನಾನು ಡಿಮೋಟಿವೇಟ್ ಆದಾಗ ಅವ್ನು ಮೋಟಿವೇಟ್ ಮಾಡ್ತಾನೆ, ಅವ್ನು ಡಿಮೋಟಿವೇಟ್ ಆದಾಗ ನಾನು ಮೋಟಿವೇಟ್ ಮಾಡ್ತೀನಿ. ದಿನ ರಾತ್ರಿ ಸರ್ ಇವತ್ತು ಎಷ್ಟು ಮಿಸ್ ಮಾಡ್ಬೇಕು ಮಿಸ್ ಮಾಡ್ಕೋತಾ ಇದ್ದೀನಿ ಅಂದರೆ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಲವ್ವರ್ಸ್ ಇಲ್ಲದೆ ಅಂದರೆ ನಮ್ಮನ್ನು ಯಾರಾದ್ರೂ ಲವ್ ಮಾಡಿದ್ರೆ ಒಂದು ಕ್ಷಣನೂ ಇರಲ್ಲ ಸರ್. ಯಾಕೆಂದರೆ ದಿನ ರಾತ್ರಿ ನಾವೇ ಮೂರು ಗಂಟೆ ತನಕ ಮಾತಾಡ್ತೀವಿ, ರಾತ್ರಿ ಪೂರ್ತಿ, ಇನ್ನು ಅವ್ರಿನ್ನೆಲ್ಲಿ ಇರ್ತಾರೆ ಬೇರೆದಕ್ಕೆ. ಆ ಥರದೊಂದು ಒಳ್ಳೆ ಸ್ನೇಹ ಸರ್.
ಓಕೆ ಸರ್, ಇನ್ನು ಇವರಿಗೆ ಬಿಗ್ ಬಾಸಲ್ಲಿ ಹೇಗೆ ಅವಕಾಶ ಬಂತು, ಅದೇನೋ ನಿಮ್ಮ ಹತ್ರ ಏನಾದರೂ ಹೇಳ್ಕೊಂಡಿದ್ರಾ?
ಇಲ್ಲ ಸರ್, ಅವನಿಗೆ ಕಳೆದ ಎರಡು ವರ್ಷದಿಂದನೂ ಬರ್ತಾ ಇತ್ತು.
ಹ್ಞೂ
ಬರ್ತಾ ಇತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಅವನು ಅದರಿಂದ ಬಂದಾಗ ಅವನು ಅವನು ಹೇಳ್ದ, ಬಿಗ್ ಬಾಸ್ ಅನ್ನೋದೊಂದು ದೊಡ್ಡ ವೇದಿಕೆ, ಅದಕ್ಕೆ ಹೋಗ್ಬೇಕು ಅಂದರೆ ನಾವು ಸುಮ್ಮನೆ ಬ್ಲೈಂಡಾಗಿ ಹೋಗೋಕ್ಕಾಗಲ್ಲ ಅದಕ್ಕೆಲ್ಲ ಅನ್ನೋ ಥರನೇ ಇದ್ದ. ಹಾಗಾಗಿ ಈ ವರ್ಷ ಅದು ಒಳ್ಳೆಯ ಸಮಯ, ಅಂದರೆ ಒಂದಷ್ಟು ಫ್ಯಾಮಿಲಿ ಕಡೆಯಿಂದ ಹೋಗೋದಕ್ಕೆ ಫಿಟ್ಟಾಗಿ, ಒಬ್ಬ ಕಲಾವಿದನಿಗೆ ಬೇಕಲ್ಲ ಸರ್, ಒಂದಷ್ಟು ಅವ್ರದ್ದೇ ಆದಂಥ ಕಮಿಟ್ಮೆಂಟ್ಗಳಿರುತ್ತೆ. ಆ ಕಮಿಟ್ಮೆಂಟ್ ಕಮಿಟ್ಮೆಂಟ್ಗಳನ್ನ ಬಗೆಹರಿಸ್ಕೊಂಡೇ ಹೋಗಬೇಕು ಅಂತಿದ್ದ. ಈಗ ಬಗೆಹರಿಸ್ಕೊಂಡು ಈ ಸೀಸನ್ನಿಗೆ ಹೋಗಿದ್ದಾನೆ ಸರ್ ಅವನು.
ಹ್ಞೂ ಓಕೆ ಸರ್, ಇನ್ನು ಈಗ ನೀವು ನೋಡ್ತಾ ಇದ್ದೀರಾ ಒಳಗಡೆ ಅವನು ಅವರು ಇರ್ತಕ್ಕಂಥದ್ದು, ಏನು ಅನ್ನಿಸ್ತಿದೆ ನಿಮಗೆ? ಹಿಂಗೆ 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 ಇರಬೇಕು ಅವನು, ಇದೇ ರೀತಿ ಇದ್ದ ಹೊರಗಡೆ ಅಂತ ನಿಮ್ಗೇನಾದರೂ ಆ ರೀತಿ ಏನಾರು ಅನ್ನಿಸ್ತಾ ಇದ್ವಿ, ಏನಾದ್ರು ಚೇಂಜ್ ಅನ್ನಿಸ್ತಾ ಇದೆಯಾ?
ಹಾಂ, ಇಲ್ಲ, ಅವನ ಕಡೆಯಿಂದ ಇನ್ನೂ ತುಂಬ ಎಕ್ಸ್ಪೆಕ್ಟೇಷನ್ ಇದೆ ನನಗೆ. ಯಾಕಂದರೆ ಅವನು ಇಷ್ಟು ಸಮಾಧಾನವಾಗಿ ತಾಳ್ಮೆಯಾಗಿ ಯಾವಾಗಲೂ ಇರ್ತಾನೆ. ಆದರೆ ಈ ಸಮಾಧಾನ ತಾಳ್ಮೆನೇ ಡಿಸ್ಅಡ್ವಾಂಟೇಜ್ ಆಗಬಾರ್ದು. ಯಾವಾಗಲೂ ನಾನು ಅವನಿಗೆ ನಾನು ಅವನಿಗೆ ಅವ್ನು ಯಾವಾಗಲೂ ಇಲ್ಲಿ ಆಚೆ ಇದ್ದಾಗ ಎಲ್ರಿಗೂ ನೇರವಾಗಿ ಉತ್ತರ ಕೊಡೋನು. ಅಲ್ಲಿ ಇವಾಗ ಯಾಕಂತ ಹೇಳಿದ್ರೆ ಒಂದು ವಿಷಯ ಅವನಿಗೆ ಅಂದರೆ ತುಂಬ ಜನ ಇರೋದ್ರಿಂದನೋ ಅಥವಾ ಇನ್ನೊಂದು ವಿಷಯಗಳಿಂದನೋ ಅಥವಾ ಅವನ ಬೆಳೆದಿರೋ ವಾತಾವರಣದಿಂದನೋ ಆ ಥರ ಇದ್ದಾನೆ ಸರ್ ಅವನು.
ಹ್ಞೂ ಅಂದರೆ ಅಲ್ಲಿ ನಮ್ಮ ಒಳಗಡೆ ನೋಡಿದಾಗ ತುಂಬ ಒಂಥರ ಸಂಕೋಚಿತ ವ್ಯಕ್ತಿಯಾಗಿ, ಒಂಥರ ಆ ರೀತಿ ವ್ಯಕ್ತಿಯಾಗಿ ನಮಗೆ ಕಾಣಿಸ್ತಾರೆ ಅವರು.
ಹ್ಞೂ
ಅವ್ರು ಇರೋದೇ ಅದೇ ರೀತಿನಾ?
ಹೌದೌದು ಸರ್, ಅಲ್ಲಿ ಏನು ತ್ರಿವಿಕ್ರಮ್ ನೋಡಿದಾರೆ ಅದೇ ತ್ರಿವಿಕ್ರಮ್.
ಹ್ಞೂ ಓಕೆ ಸರಿ, ಹೇಳಿ ಇವಾಗ ಅಲ್ಲಿ ಬಿಗ್ ಬಾಸಲ್ಲಿ ಅವ್ರು ಇದ್ದಾರೆ, ಎಲ್ಲೋ ಒಂದು ಕಡೆ ಭವ್ಯಗೌಡ ಮತ್ತು ಅವ್ರಿಗೆ ಏನಾದರೂ ಲವ್ ಗಿವ್ ನಡೀತಾ ಇದೆ ಅಂತ ಅನಿಸ್ತಾ ಇದೆಯಾ ಹೇಗೆ?
ಏನಿಲ್ಲ ಸರ್, ಆತನ ಸರ್ ಗೆಳೆತನನ ಲವ್ ಅಂತ ಅನ್ಕೋತಾರೆ. ಈಗ ಆ ಥರ ನೋಡಿದ ಹಿಂದಿನ ಸೀಸನ್ಗಳಲ್ಲಿ ಎಲ್ಲರೂ ನೋಡಿದ್ದೀರ, ಎಲ್ಲರೂ ಒಳ್ಳೆ ಗೆಳೆತನ, ಒಳ್ಳೆ ಫ್ರೆಂಡ್ಶಿಪ್ ಇರುತ್ತೆ. ಹೋದಾಗ ಈಗ ಒಂದೇ ಮನೆಯಲ್ಲಿ ಒಂದಷ್ಟು ಜನಗಳು ಇರಬೇಕು ಅಂತ ಅಂದಾಗ ಇಲ್ಲಿ ತಮ್ಮನೂ ಇರಬೇಕು, ಅಣ್ಣನೂ ಇರಬೇಕು, ಅಕ್ಕನೂ ಇರಬೇಕು, ತಂಗಿನೂ ಇರಬೇಕು.
ಕರಣ್, ಬಿಗ್ ಬಾಸ್ ಮಾತಾಡ್ತಾ ಇದೀವಿ. ನೇರವಾದ ಪ್ರಶ್ನೆ, ಭವ್ಯ ಅವ್ರನ್ನ ಅವ್ರು ಲವ್ ಮಾಡ್ತಾ ಇದ್ದಾರಾ ಇಲ್ವಾ?
<laughs> ಇಲ್ಲ
mokshitha ಅವ್ರನ್ನ ಲವ್ ಮಾಡ್ತಾ ಇದ್ದಾರಾ ಇಲ್ವಾ?
ಇಲ್ಲ,
ಭವ್ಯ ಅವರು ವಿಕ್ರಮ್ನ ಲವ್ ಮಾಡ್ತಾ ಇದ್ದಾರಾ ಇಲ್ವಾ?
ಅದು ನನಗೆ ಗೊತ್ತಿಲ್ಲ.
ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ತ್ರಿವಿಕ್ರಮ್ ಬಿಟ್ರೆ ಯಾರು?
ನನಗೆ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಬಂದರೆ ಯಾವಾಗಲೂ ನಾನು ಅವನ್ನ, ಯಾಕೆಂದರೆ ಆ್ಯಸ್ ಎ ಗೆಳೆಯನಾಗಿ ನಾನು ಯಾವತ್ತೂ ಬಿಟ್ಕೊಡಲ್ಲ, ಎಲ್ಲೂ ಬಿಟ್ಕೊಡೋ ಬಿಟ್ಕೊಡೋದು ಇಲ್ಲ. ನನಗೆ ಅವನೇ ಫೇವ್ರೇಟ್ ಯಾವಾಗಲೂ.
ಅವನ್ ಬಿಟ್ರೆ ಯಾರು? ಇದು ಬಿಗ್ ಬಾಸ್ ಪ್ರಶ್ನೆ.
ಅವನು ಬಿಟ್ಟರೆ ಯಾರು ಅಂತ ಹೇಳಿದ್ರೆ ನನಗಂತ ಏನು ಅನಿಸಿಲ್ಲ ಸರ್ ಆ ಥರ. ಈ ಸ ಈ ಸೀಸನ್ ಅಷ್ಟು ಇಂಟ್ರೆಸ್ಟಿಂಗ್ ಅಂತ ಅನಿಸಿಲ್ಲ ಯಾರೂ. ಹಾಗಾಗಿ ನೋ.
ನಿಮಗೀಗ ನಾಮಿನೇಟ್ ಮಾಡಕ್ ಕೊಟ್ರೆ ಯಾರನ್ನ ನಾಮಿನೇಟ್ ಮಾಡ್ತೀರಾ ಕರಣ್ ಅವರೇ?
ವಾರ ಒಂದು ವೇಳೆ ನೀವು ಬಿಗ್ ಬಾಸ್ ಒಳಗಡೆ ಇದ್ದೀರಿ, ಯಾರನ್ನ ಒಬ್ಬ ನಾಮಿನೇಟ್ ಮಾಡಬೇಕು, ಯಾರನ್ನ ಮಾಡ್ತೀರಾ ನೀವು?
ಸರ್ ನಾಮಿನೇಷನ್ ಅಂತ ಯಾರನ್ನ ಮಾಡೋಕ್ಕಾಗತ್ತೆ ಸರ್? ನಾನು ಯಾರನ್ನ ವಿಕ್ಕಿಗೆ ಯಾರು ಆಗಲ್ವೋ ಅವ್ರನ್ನೇ ನಾಮಿನೇಷನ್ ಮಾಡ್ತೀನಿ ನಾನು ಅಷ್ಟೇ. ಅಲ್ಲ ಸರ್, ಆ ಥರ ಏನಿಲ್ಲ, ಅವ್ರ ಪೊಟೆನ್ಷಿಯಲ್ ಸರ್. ಇಂಥವ್ರ ನಾಮಿನೇಷನ್ ಅಂದರೆ ಈಗ ನಾವು ಬಿಗ್ ಬಾಸ್ ಮನೇಲಿ ಇಲ್ಲ, ನಾವು ನೋಡಿರೋ ಆಟದಲ್ಲಿ ಯಾರನ್ನೂ ನಾಮಿನೇಷನ್ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ನಾನಿವಾಗ ಒಬ್ಬ ಗೆಳೆಯನಾಗಿ ಯೋಚನೆ ಮಾಡಬೇಕು ಅಂತಂದಾಗ ಅವನಿಗೆ ಅವ್ನ ಫೇವರಿಸಮ್ ಆಗಿ ಮಾತಾಡ್ತೀನಿ. ಮಾತಾಡಬೇಕಾದ್ರೆ ಅಂದರೆ ನಾನು ಹೇಳೋದೇನು ಸರ್, ಇವನೇ ಗೆಲ್ಲಬೇಕು ಅನ್ನೋದಲ್ಲ, ಯಾರಿಗೆ ಆ ಒಂದು ಇದಿರುತ್ತೋ ಆ ಪೊಟೆನ್ಷಿಯಲ್ ಇರುತ್ತೋ ಅವ್ರು ಬಿಗ್ ಬಾಸ್ನ ಗೆಲ್ಲಬೇಕು ಅಂತ ಹೇಳ್ತೀನಿ. ಯಾಕೆ ಬಿಗ್ ಬಾಸ್ ಗೆಲ್ಲೋದಕ್ಕೆ ಬರೀ ಒಂದೇ ವ್ಯಕ್ತಿತ್ವ ಸಾಲದು ಸರ್, ತುಂಬ ಬೇಕು ಅದಕ್ಕೆ. ಅದು ವ್ಯಕ್ತಿತ್ವಗಳ ಆಟ ಅಂತ ಹೇಳ್ತಾರೆ ಬಿಗ್ ಬಾಸ್ ಅನ್ನೋದು. ಅದೊಂದು ತುಂಬ ದೊಡ್ಡ ಪ್ಲಾಟ್ಫಾರ್ಮು. ಅದು ಅದರಲ್ಲಿ ಸಿಕ್ಕಿರೋದೇ ಅವನಿಗೊಂದು ದೊಡ್ಡ ವಿಷಯ ಆ್ಯಕ್ಚುಲಿ. ಹಾಗೆ ಅಂಥ ಪ್ಲಾಟ್ಫಾರ್ಮ್ ತುಂಬ ಜನ, ಲಕ್ಷಾಂತರ ಜನಗಳು ಅದಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಸಿಕ್ಕಿರೋದು ತುಂಬ ಒಳ್ಳೆ ವಿಷಯ. ಯಾರಾದರೂ ಗೆಲ್ಲಿ ಸರ್, ಅದರಲ್ಲಿ ನನಗೆ ನನ್ನ ಗೆಳೆಯನೇ ಗೆಲ್ಲಬೇಕು ಅನ್ನೋ ಸ್ವಾರ್ಥ ಇದೆ, ಅದಂತೂ ಹೇಳ್ತೀನಿ ಸರ್.
ಓಕೆ, ನಿಮ್ಮ ಗೆಳೆತನ ಅಂತ ಬಂದಮೇಲೆ ಗುರುಗಳೇ, ಇವಾಗ ಏನಪ್ಪ ಅಂತಂದರೆ ಒಂದು ಪದಕ ಬಂತು
ಹೌದು
ತ್ರಿವಿಕ್ರಮ್ ಅವ್ರಿಗೆ. ಅವಾಗ ನಿಮ್ಮ ಹೆಸರಿಗೆ ನಿಮಗೆ ಅವರು ಇದು ನಿಮ್ಮ ಹೆಸರನ್ನು ಹೇಳಿ ಇದು ಮಾಡ್ತಾರೆ. ಆ ಒಂದು ಸಂದರ್ಭದ ಬಗ್ಗೆ ನೀವು ಹೇಳೋದಾದರೆ ನಿಮ್ಗೇನ ಅವಾಗ ಯಾವ ರೀತಿ ಖುಷಿ ಆಯಿತು ಅದ್ರ ಬಗ್ಗೆ ಹೇಳೋದಾದರೆ?
ಸರ್, ಖಂಡಿತ ಖಂಡಿತವಾದ ಒಳ್ಳೆ, ನನ್ನ ನಿಜವಾಗ್ಲೂ ಎಷ್ಟು ಖುಷಿ ಇದೆ ಆ ವಿಷಯದಲ್ಲಿ ಅಂತಂದರೆ, ನನ್ನ ಗೆಳೆಯ ನನಗೆ ಅವನಾಗಿ ಬಂದಿರೋ ಉತ್ತಮನ ನನಗೆ ಕೊಡ್ತಾ ಇದ್ದಾನೆ ಅಂದರೆ ಅದು ತುಂಬ ದೊಡ್ಡ ವಿಷಯ ಸರ್, ತುಂಬ ದೊಡ್ಡ ವಿಚಾರ. ಅದರಿಂದ ನನಗೆ ಹೇಗೆ ಏನಾಗಿದೆ ಅಂದರೆ, ಅವ್ರು ಹೇಳಿರೋ ಒಂದು ಮಾತು ನನಗೆ ಫೋನ್ನ ರಿಸೀವ್ ಮಾಡೋಕ್ಕಾಗದಿರೋಷ್ಟು ಫೋನ್ಗಳು, ಮೆಸೇಜ್ಗಳು, ಅಂದರೆ ಅವನಾಗಿ ಎಷ್ಟು ಅಭಿಮಾನಿಗಳಿದ್ದಾರೆ ಅಂತ ನನಗೆ ಆ ಒಂದು ಮಾತಿಂದನೇ ನನಗೆ ಗೊತ್ತಾಗಿದೆ ಸರ್ ಅಷ್ಟು ವಿಷಯಗಳು ಅಂತ. ಖಂಡಿತ ಅವ್ನಿಗೆ ಹೇಳೋದಕ್ಕೆ ಯಾವುದೇ ಒಂದು ಇರಲಿಲ್ಲ, ಇಲ್ಲಿಂದ ಹೇಳ್ತಿದ್ದೀನಿ. ಯಾವುದೇ ವಿಷಯ ಬಂದರೂ, ಎಂಥದ್ದೇ ವಿಷಯ ಬಂದರೂ ಇದೇ ಥರದ ಗೆಳೆತನನ ಮುಂದುವರ್ಸೋಕೆ ಇಷ್ಟಪಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಈ ಗೆಳೆತನ ನಾನು ಉಳಿಸ್ಕೋತೀನಿ ಅವನ ಹತ್ರ ಅಂತ.
ಎಲ್ಲೋ ನಿಮ್ಮಿಬ್ಬರ ಒಂದು ಸ್ನೇಹವನ್ನು ನೋಡಿದಾಗ ನಮಗೆ ಒಬ್ಬ ಒಂದು ಕಡೆ ಸುದೀಪ್ ಸರ್, ಇನ್ನೊಂದು ಕಡೆ ದರ್ಶನ್ ಸರ್ ಕಂಡು ಅವ್ರ ಸ್ನೇಹ ಕಂಡ ಥರ ನಮ್ಗೆ ಕಾಣ್ ಕಾಣುತ್ತೆ.
ಓಕೆ ಸರ್, ಇಲ್ಲ ಅದೇ ನಮ್ಮ ಟಾರ್ಗೆಟ್ ಇರೋದು ಅಷ್ಟು ದೊಡ್ಡ ನಟರಾಗಬೇಕು ಅನ್ನೋದನ್ನೇ ನಾವು ಒಂದು ಡೆಸ್ಟಿನೇಷನ್ ಇಟ್ಕೊಂಡಿರೋದು. ಹಾಗಾಗಿ ಈ ಒಂದು ಜರ್ನಿ ಅದೇ ಥರನೇ ಸಾಗಲಿ ಸರ್. ಆ ಥರದ್ದೊಂದು ಏನು, ಯಾಕೆಂದರೆ ನೀವು ಹೋಲ್ಸಿರೋದೇ ದೊಡ್ಡ ವಿಷಯ. ಸುದೀಪ್ ಸರ್, ದರ್ಶನ್ ಸರ್ನ ಹೋಲಿಕೆನೇ ದೊಡ್ಡ ವಿಷಯ ಅಲ್ವಾ? ಖಂಡಿತ ಸರ್, ಆ ಒಂದು ಜನಗಳ ಆಶೀರ್ವಾದ, ಪ್ರೀತಿ ಅನ್ನೋದಿದ್ದರೆ ಈ ಗೆಳೆತನ ಆ ದೊಡ್ಡ ಮಟ್ಟದ ಸೂಪರ್ ಸ್ಟಾರ್ ಆಗೋ ಥರ ಆಗಿ ಹೋಗಲಿ. ಅವತ್ತೂ ಇದೇ ಫ್ರೆಂಡ್ಶಿಪ್ನ ಹಿಂಗೆ ಮೇಂಟೈನ್ ಮಾಡ್ತೀವಿ ಸರ್, ಹಿಂಗೆ ಇರ್ತೀವಿ.
ಓಕೆ ಸರ್, ಇವಾಗ ಈ ಬಾರಿ ಹನ್ನೊಂದನೇ ಸೀಸನ್ಗೆ ತ್ರಿವಿಕ್ರಮ್ ಅವ್ರಿಗೆ ಇದು ಬಿಗ್ ಬಾಸಲ್ಲಿ ಅವಕಾಶ ಸಿಕ್ಕಿದೆ. ನೆಕ್ಸ್ಟು ನಿಮಗೆ ಸಿಕ್ಕಿದ್ರೆ ಹೋಗ್ತೀರಾ?
ಇದ್ರ ಬಗ್ಗೆ ಏನಾದರೂ ಹೇಳ್ತೀರಾ?
ಅಲ್ಲ ಅಲ್ಲ ಖಂಡಿತ ಸರ್, ಖಂಡಿತ ಬಿಗ್ ಬಾಸ್ಗೆ ಹೋಗೋದಂತೂ ಹೌದು. ಆದರೆ ಬಿಗ್ ಬಾಸ್ ಇಂಥ ವ್ಯಕ್ತಿತ್ವನ ನೋಡಿರಲ್ಲ ಅನ್ಕೋತೀನಿ ಸರ್. ಯಾಕೆಂದರೆ ಒಂದಷ್ಟು ವಿಷಯಗಳನ್ನು ಅಂದರೆ ಸಿನಿಮಾ ಅಂತ ಬಂದು ಸಿನಿಮಾ ಇಲ್ಲಿಗೆ ಬಂದು ನಾ ಅಂದರೆ ಅಲ್ಲಿ ಎಷ್ಟೇ ದಿನ ಮುಚ್ಚಿಟ್ರು ವ್ಯಕ್ತಿತ್ವನ ಮುಚ್ಚಿಡೋಕ್ಕಾಗಲ್ಲ ಬಿಗ್ ಬಾಸ್ ಮನೇಲಿ. ಅದು ನಂಗೆ ತುಂಬ ಚೆನ್ನಾಗಿ ಗೊತ್ತು. ಅಂದರೆ ಒಂದು ಒಂದು ಒಳ್ಳೆ ವ್ಯಕ್ತಿತ್ವನ ಅಂದರೆ ನಾನು ಬಂದ್ರಂತೂ ಸರ್ ಬಿಗ್ ಬಾಸ್ ವಿಷಯಗಳಲ್ಲಿ ಹೇಳಬೇಕು ಅಂತಂದರೆ ಆ ವ್ಯಕ್ತಿತ್ವನ ಅಂತೂ ಒಂದಿನ ನೋಡ್ತಾರೆ ಸರ್, ಅದು ಖಂಡಿತ ಹೌದು. ಬಿಗ್ ಬಾಸ್ ಒಳಗಡೆ ಹೋದರೆ ಈ ಥರದ್ದೊಂದು ವ್ಯಕ್ತಿತ್ವ ಇದೆ ಅನ್ನೋದಂತೂ ಸಮಥಿಂಗ್ ಜನಗಳಿಗೆ ಒಂದು ಬೇರೆ ಥರದ ವ್ಯಕ್ತಿತ್ವ ಸಿಗುತ್ತೆ ಸರ್ ಖಂಡಿತ. ನಾನು ಹೋದರೆ ಮಾತ್ರ ಅದನ್ನಂತೂ ನಾನು ಹೇಳ್ತೀನಿ. ಅಂದರೆ ನಾನು ಯಾವಾಗಲೂ ಅಷ್ಟೇ ಸರ್, ನೇರವಾಗಿ ಮಾತಾಡ್ತೀನಿ. ಯಾವತ್ತೂ ಯಾರೇನು ಅನ್ಕೋತಾರೆ ಅಂತ ನಾನು ಯಾವಾಗಲೂ ನೇರವಾಗೇ ಮಾತಾಡೋದು. ಯಾಕೆಂದರೆ ಹಿಂದೆ ಮಾತಾಡೋದೊಂದು ಮುಂದೆ ಮಾತಾಡೋದು ಗೊತ್ತಿಲ್ಲ. ಅವ್ರದ್ದೇನೇ ವಿಷಯ ಬಂದ್ರೂ ಎದುರುಗಡೆನೇ ಮಾತಾಡ್ತೀನಿ, ಎದುರುಗಡೆನೇ ಫೇಸ್ ಮಾಡ್ತೀನಿ. ಆ ಥರದ್ದೊಂದು ವ್ಯಕ್ತಿತ್ವ ನಂದು. ಖಂಡಿತ ಸರ್, ಬಿಗ್ ಬಾಸ್ ಬಂದರೆ ಖಂಡಿತ ಹೋಗೋಣ. ಅದಕ್ಕಂತೂ ನಾನು ಯಾವತ್ತೂ ಇಲ್ಲ ಅಂತ ಹೇಳಲ್ಲ. ಯಾಕೆಂದರೆ ಆ ವೇದಿಕೆ ಬರೋದೇ ಅಪರೂಪ. ಆ ವೇದಿಕೆ ಬಂದರೆ ಚೆನ್ನಾಗಿ ಯೂಸ್ ಮಾಡ್ಕೋತೀವಿ ಸರ್, ಅದಂತೂ ಸತ್ಯ
ಸರ್, ಇನ್ನು ಈ ಬಾರಿ ಬಿಗ್ ಬಾಸಲ್ಲಿ ಯಾರು ಗೆಲ್ಬೋದು ಅಂತ ಅನಿಸ್ತಾ ಇದೆ ತಮಗೆ?
ಸರ್. ಕಾಂಪಿಟೇಷನ್ ಇದೆ ನನಗೆ. ನಮ್ಮ ನಮ್ಮ ಗೆಳೆಯ ತ್ರಿವಿಕ್ರಮು ಇರ್ತಾರೆ ಫೈನಲ್ಸಲ್ಲಿ, ಹನುಮಂತನೂ ಇರ್ತಾರೆ ಅನ್ನೋದಿದೆ.
ಟಾಪ್ ಫೈವಲ್ಲಿ?
ಹಾಂ, ಟಾಪ್ ಫೈಯಲ್ಲಿ ನನಗೆ ರಜತ್ ಅವರು ಇರ್ತಾರೆ ಅಂತ ಅನಿಸುತ್ತೆ, ಮಂಜಣ್ಣ ಇರ್ತಾರೆ ಅಂತ ನನಗನ್ಸುತ್ತೆ, ಅದಾದಮೇಲೆ ಭವ್ಯನೂ ಇರ್ಬೋದು ಸರ್.
ಹ್ಞೂ
ಇದು ನನಗೆ ಟಾಪ್ ಫೈ ಇರ್ಬೋದು ಅಂತ ನನಗಿದೆ.
ಟಾಪ್ ತ್ರೀಗೆ ಬಂದರೆ ಸರ್?
ಟಾಪ್ ತ್ರೀ ಅಂತ ಬಂದರೆ ಸರ್ ನನಗೆ ಹನುಮಂತು, ಮತ್ತು ಯಾರು ತ್ರಿವಿಕ್ರಮ್, ಮತ್ತು ಭವ್ಯ
ಓಕೆ ಸರ್, ಓಕೆ ಸರ್. ಇನ್ನು ಹನುಮಂತ್ ಅವ್ರ ಬಗ್ಗೆ ಒಂದು ಒಳ್ಳೆ ನಿಮಗೆ ಹೋಪ್ ಇದೆ ಅಂತ ಕಾಣಿಸ್ತಾ ಇದೆ. ಏನು ಅನ್ಸುತ್ತೆ ಸರ್ ಹನುಮಂತ್ ಅವ್ರ ಬಗ್ಗೆ ನಿಮಗೆ?
ಸರ್. ಹನುಮಂತು ಅಂದರೆ ತುಂಬ ಬ್ರಿಲಿಯಂಟ್, ತುಂಬ ಬುದ್ಧಿವಂತರು. ಯಾಕಂತ ಹೇಳಿದ್ರೆ ಒಂದು ರಿಯಾಲಿಟಿ ಶೋ ಮಾಡ್ಕೊಂಬಂದಿರೋರಲ್ಲ, ತುಂಬ ರಿಯಾಲಿಟಿ ಶೋಗಳನ್ನ ಮಾಡ್ಕೊಂಬಂದಿರೋರು. ಅಂದರೆ ಒಂದು ಒಂದು ಗ್ರಾಮೀಣ ಪ್ರತಿಭೆ ಈ ಮಟ್ಟಕ್ಕೆ ಒಂದು ಸಿನಿಮಾಗೆ ಬಂದು ತುಂಬ ಜ್ಞಾ ತುಂಬ ಇಂಪ್ರೂವ್ ಆಗಿರೋದು ಅದು ತುಂಬ ಖುಷಿ ವಿಷಯ. ತುಂಬ ಬುದ್ಧಿವಂತಿಕೆಯಿಂದ ಆಟ ಆಡ್ತಾ ಇದ್ದಾರೆ, ಆ ಖುಷಿ ಇದೆ. ಅಂದರೆ ಎಲ್ಲರೂ ಬುದ್ಧಿವಂತರಾಗಲೇಬೇಕು ಸ ಎಲ್ಲಿಗೆ ಬಿಗ್ ಬಾಸ್ಗೆ ಹೋದ್ಮೇಲೆ ಎಲ್ಲರೂ ಬುದ್ಧಿವಂತರೇ. ಅದ್ರಾಗ ಇವ್ರೊಂದು ಸ್ವಲ್ಪ ತುಂಬ ಬ್ರಿಲಿಯಂಟ್ ಅಂತ ನಂಗೆ ಅನಿಸುತ್ತೆ. ತುಂಬ ಬುದ್ಧಿವಂತಿಕೆಯಿಂದ ಆಟ ಆಡ್ತಿದ್ದಾರೆ, ಅದು ನನಗೆ ಅನಿಸುತ್ತೆ ಸರ್ ಆ ಥರ ನನಗೆ.
ಆದರೆ ನೀವು ಬುದ್ಧಿವಂತರು ಅಂತ ಹೇಳಿದ್ರಿ, ಒಳಗಡೆನೆ ಸ್ಟಾರ್ಟಿಂಗಲ್ಲಿ ಅವ್ರು ಬಂದಾಗ ಏನು ಅವ್ರ ಪೆದ್ದ, ಗಳಿಗೆ ಸಿದ್ಧ, ದಡ್ಡ ಈ ರೀತಿ ಎಲ್ಲ ಮಾತಾಡಿದ್ರು ಒಳಗಡೆನೆ.
ಇಲ್ಲ ಸರ್, ಇಲ್ಲ ಆ್ಯಕ್ಚುಲಿ
ಆಮೇಲೆ ಕಿಚ್ಚ ಸುದೀಪ್ ಅವ್ರು ಹೇಳಿದ್ರು, ನೀನು ಹೇಳ್ಕೊಳ್ಳೋ ಒಳಗೆ ಹೊರಗಡೆ ಹೇಳ್ಕೊಳ್ಳುವಂತೆ ದಡ್ಡ ಏನೋ ಅಲ್ಲಪ್ಪ ಅಂತ ಕಿಚ್ಚ ಸುದೀಪ್ ಅವರು ಕೂಡ ಮೆನ್ಷನ್ ಮಾಡಿದ್ರು.
ಹ್ಞೂ
ಅವರು ನಿಜವಲ್ಲ ದಡ್ಡನ ಹೇಗೆ ಸರ್?
ಸರ್ ದಡ್ರಲ್ಲ ಸರ್, ದಡ್ರನ್ನ ಯಾರನ್ನೂ ಬಿಗ್ ಬಿಗ್ ಬಾಸಿಗೆ ಕಳಿಸಲ್ಲ ಸರ್.
ಹಾಂ
ದಡ್ಡರು ಯಾರು ಸರ್ ಬಿಗ್ ಬಾಸ್ಗೆ ಹೋಗ್ತಾರೆ? ಬುದ್ಧಿವಂತರೇ ಬಿಗ್ ಬಾಸ್ಗೆ ಹೋಗೋದು. ಯಾಕಂದರೆ ಅವ್ರ ಮಾತುಗಾರಿಕೆಯಿಂದನೇ ಬಿಗ್ ಬಾಸ್ಗೆ ಹೋಗೋದು ಅಲ್ವಾ?
ಓಕೆ.
ಹಾಗಾಗಿ ನನಗೆ ಎಲ್ಲೂ ಸಹ ಹನುಮಂತವರು ದಡ್ಡರು ಅಂತ ನನಗನ್ಸಲ್ಲ. ತುಂಬ ಒಳ್ಳೆ ಪ್ಯಾಕೇಜ್ ಅವರು, ಅದಂತೂ ಸತ್ಯ. ಅವ್ರಿಗೆ ಯಾರ ಜೊತೆ ಹೆಂಗಿರಬೇಕು, ಯಾವ ವಾರ ಹೆಂಗಿರಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತು ಅವರಿಗೆ. ಹಾಗಾಗಿ ಒಂದು ಒಳ್ಳೆ ಕಂಟೆಸ್ಟೆಂಟ್ ಅವರು, ಒಂದೊಳ್ಳೆ ಕಂಟೆಸ್ಟೆಂಟ್ ಬಿಗ್ ಬಾಸ್ಗೆ. ಬಿಗ್ ಬಾಸ್ ಅಂತಲ್ಲ, ಯಾವುದೇ ರಿಯಾಲಿಟಿ ಶೋಗೂ ಅವ್ರು ಒಳ್ಳೆ ಕಂಟೆಸ್ಟೆಂಟ್
ಹ್ಞೂ ಹ್ಞೂ ಓಕೆ ಸರ್. ಇನ್ನು ಒಳಗಡೆ ಇರ್ತಕ್ಕಂಥವರೇ ಹನುಮಂತನವರ ಹನುಮಂತ ಅವರನ್ನು ರೇಗಿಸ್ತಾ ಇದ್ರು. ಏನಪ್ಪ ಅಂತಂದರೆ ನೀನು ಸ್ನಾನನೇ ಮಾಡಲ್ಲ, ವಾರಕ್ಕೊಂದ್ಸರಿ ಮಾಡ್ತೀಯಾ, ಸರಿ ಬಟ್ಟೆಗಳು ಚೇಂಜ್ ಮಾಡಲ್ಲ, ಈ ರೀತಿ ಎಲ್ಲ ಒಳಗಡೆಯವರೇ ಒಂದು ಸ್ವಲ್ಪ ರೇಗಿಸ್ತಾ ಇದ್ರು. ಈಗ ಹೊರಗಡೆ ನಮಗೆ ನೋಡೋರಿಗೆ ಒಂದೊಂದು ಥರ ಕಾಣಿಸುತ್ತೆ, ನಿಮ್ಗೆ ಏನು ಅನ್ನಿಸ್ತಾ ಇತ್ತು ಸರ್ ಆ ಸಂದರ್ಭಗಳು?
ಸರ್. ವ್ಯಕ್ತಿತ್ವ ಸರ್, ಒಂದು ಬೇಸಿಕ್ ನೇಚರ್ ಇರುತ್ತೆ ಸರ್. ಈಗ ನನಗೆ ದಿನ ಬೆಳಗ್ಗೆ ಅದು ಹಿಂಗಿರಬೇಕು ಅಂತ ಒಂದು ನೇಚರ್ ಇರುತ್ತಲ್ವ ಸರ್, ಅದು ಅವ್ರ ವ್ಯಕ್ತಿತ್ವ ಪಾಪ. ಅಂದರೆ ಅದು ಬೆಳ್ಕೊಂಬಂದಿರೋದು ನಾವು ಹಳ್ಳಿ ಹಳ್ಳಿ ಜನಗಳಾಗಿರೋದ್ರಿಂದ ನಾನೊಂಥರ ಇರ್ತೀನಿ, ಇನ್ನೊಬ್ರು ಒಂಥರ ಇರ್ತಾರೆ. ಅವ್ರಿಗೆ ಆ ನೇಚರಲ್ಲಿ ಬೆಳೆದಿರೋದ್ರಿಂದ ಅದು ಕಾಮನ್ ಅನ್ಸುತ್ತೆ ಸರ್. ಕೆಲವ್ರು ಇರ್ತಾರೆ ಆ ಥರ, ಅದು ಅದನ್ನು ಡ್ರಾಮಾ ಅಂತ ನಾನು ಅನ್ನಲ್ಲ, ಆ ಥರದ ನೇಚರಿಂದ ಬೆಳೆದಿರೋರು ಇರ್ತಾರೆ. ಹಂಗಾಗಿ ಅದೇನಂತ ನನಗೇನಂತ ಸರ್ಪ್ರೈಸ್ ಅಂತ ಅನಿಸಿಲ್ಲ ಸರ್ ಆ ಥರ ವಿಷಯಗಳು.
ಹ್ಞೂ ಓಕೆ. ಆಮೇಲೆ ಕಿಚ್ಚ ಸುದೀಪ್ ಅವರು ಬಟ್ಟೆನೂ ಕೂಡ ಕೊಟ್ಟು ಕಳಿಸಿದ್ರು. ಅವರು ನಾನು ಬರೀ ಹತ್ತು ಜೊತೆ ಮಾತ್ರ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದಾಗ ಕಿಚ್ಚ ಸುದೀಪ್ ಅವರು ಕೊಟ್ಟು ಕಳಿಸಿದ್ರು. ಆ ಒಂದು ಸಂದರ್ಭ ನಿಮ್ಗೆ ಏನು ಅನಿಸ್ತು ಸರ್?
ಸರ್ ಖಂಡಿತ ಅಣ್ಣ ಇವತ್ತಲ್ಲ ಸರ್, ಅದು ಇದು ಗೊತ್ತಿದ್ದು ಮಾಡೋ ವಿಷಯಗಳು ಕೆಲವು, ಗೊತ್ತಿಲ್ಲದೆ ಮಾಡಿರುವಷ್ಟು ವಿಷಯಗಳು ಅದು ಅಳತೆಗೂ ಮೀರದಷ್ಟು. ಅಂದರೆ ಜನಗಳಿಗೆ ಕಾಣೋದು ಇಷ್ಟು ಚಿಕ್ಕ ಚಿಕ್ಕ ವಿಷಯಗಳು ಮಾತ್ರ ಸುದೀಪಣ್ಣನ ಬಗ್ಗೆ. ಆದರೆ ಕಾಣದೇ ಇರೋಂಥ ಒಂದಷ್ಟು ವಿಷಯಗಳು ದೊಡ್ಡ ಮಟ್ಟದಲ್ಲಿದೆ. ಆದರೆ ಅವರು ಇದು ಚಿಕ್ಕ ವಿಷಯ ಸರ್, ಅಂದರೆ ನನಗೆ ಗೊತ್ತಿರೋ ಥರ ಈ ಥರ ಅವ್ರಿಗೆ ಯಾರ್ಯಾರು ಇದು ಇಷ್ಟು ವಿಷಯ ಅಂತಲ್ಲ ಸರ್, ಇದು ನಮಗೆ ಆಗಿರ್ಬೋದು, ಆ್ಯಸ್ ಎ ಕ್ರಿಕೆಟ್ ಆಗದ ಏನಾರ ಈಗ ಒಂದು ಏನೇ ವಿಷಯ ಕ್ರಿಕೆಟಲ್ಲಿ ಆಗಿರ್ಬೋದು, ಬ್ಯಾಟ್ಗಳಿಲ್ಲ ಅಂದರೆ ಬ್ಯಾಟ್ಗಳು ಕೊಡ್ತಾರೆ, ಮತ್ತು ಏನೇ ವಿಷಯಗಳು ಬಂದರು ಸರ್ ಆ ಥರ ಅದೇನಿಲ್ಲ ಸರ್, ತುಂಬ ಫ್ರೆಂಡ್ಲಿ ಇದ್ದಾರೆ, ಅವ್ರಿಗೆ ಇಷ್ಟ ಬಂದರೆ ಕೊಟ್ಬಿಡ್ತಾರೆ.
ಹ್ಞೂ ಅದು ಅವ್ರು ನೋಡಿರೋದೇ ವ್ಯಕ್ತಿತ್ವ ಕಿಚ್ಚ ಸುದೀಪ್ ಸರ್ ನೀವು ಹೇಳಿದ ಹಾಗೆ ತುಂಬ ಅದ್ಭುತವಾದಂಥ ಒಂದು ವ್ಯಕ್ತಿತ್ವ ಸರ್.
ಹ್ಞೂ
ಆಮೇಲೆ ಹನುಮಂತ ಅವರ ವಿಚಾರಕ್ಕೆ ಬಂದರೆ ನಾವು ನಾವು ಹೊರಗಡೆ ಜನ ನಾವು ಒಂದಷ್ಟು ಜನ ನಾವು ಅಭಿಪ್ರಾಯಗಳನ್ನು ಕೇಳಿದ್ವಿ. ಅಂದರೆ ಬಿಗ್ ಬಾಸ್ ಬಗ್ಗೆ ಯಾರು ಗೆಲ್ತಾರೆ ಈ ರೀತಿ ಎಲ್ಲ ಕೇಳಿದಾಗ ತುಂಬ ಜನ ಹೇಳಿದ್ದು ಹನುಮಂತ ಅವರೇ ಗೆಲ್ತಾರೆ, ಹನುಮಂತ ಅವರೇ ಗೆಲ್ತಾರೆ. ಯಾಕೆಂದರೆ ಒಬ್ಬ ಹಳ್ಳಿ ಹುಡುಗ, ದುಡ್ಡಿಲ್ಲದೆ ಇರ್ತಕ್ಕಂಥವ್ರು, ಬಡವರು, ಅಂಥವರೇ ಗೆಲ್ಬೇಕಂತ, ಮಕ್ಕಳೇ ಗೆಲ್ಲಬೇಕು ಅಂತ ತುಂಬ ಜನ ಹೇಳಿದ್ರು.
ಹ್ಞೂ
ಒಂದು ನೂರು ಜನ ಕೇಳಿದ್ರೆ ಸರ್, ಒಂದು ಎಂಬತ್ತು ಜನ ಹನುಮಂತ ಅವ್ರಿಗೆ ವೋಟ್ ಮಾಡ್ತಾರೆ, ಅವ್ರಿಗೆ ವೋಟ್ ಮಾಡೋದು ಅಂತ.
ಸರ್ ಸರ್ ಜನಗಳು ಒಂದನ್ನು ತಿಳ್ಕೋಬೇಕು, ಬಟ್ಟೆಯಿಂದ ಯಾರನ್ನೂ ಜಡ್ಜ್ ಮಾಡಬಾರ್ದು. ನಾನು ಹೇಳ್ತೀನಿ ಸರ್, ಯಾವಾಗಲೂ ಅಷ್ಟೇ. ಅಂದರೆ ಈಗ ಬಟ್ಟೆ ಈಗ ಚೆನ್ನಾಗಿ ಹಾಕ್ಕೊಂಡಿದ್ದಾರೆ ಬಟ್ಟೆ ಅನ್ನೋ ತಕ್ಷಣ ಅವರು ಬಡವರು, ಅವ್ರು ಶ್ರೀಮಂತರು. ಚೆನ್ನಾಗಿ ಹಾಕ್ಕೊಂಡಿಲ್ಲ ಬಟ್ಟೆ ಅಂದ ತಕ್ಷಣ ಬಡವರು, ಅದೆಲ್ಲ ಸುಳ್ಳು ಸರ್. ನಾನು ಅದನ್ನು ನಂಬಲ್ಲ. ನಾನು ನೋಡ್ಬೇಕು, ಜನಗಳು ನೋಡಬೇಕಾಗಿರೋದು ಒಂದೇ ವ್ಯಕ್ತಿತ್ವ, ಅವರು ಗೆಲ್ಲಿಸ್ಬೇಕಾಗಿರೋದು ಒಂದೇ ವಿಷಯ ಸರ್. ಬಿಗ್ ಬಾಸಲ್ಲಿ ಯಾರನ್ನ ವಿನ್ ಮಾಡಬೇಕು ಅಂದರೆ ಅವರು ಬಿಗ್ ಬಾಸಲ್ಲಿ ಮನೆ ಆಡ್ತಿರೋದ್ರಿಂದ ಅವ್ರನ್ನ ಗೆಲ್ಲಿಸ್ಬಾರ್ದು, ಅವ್ರ ಹೊರಗಡೆ ಇರೋ ವ್ಯಕ್ತಿತ್ವಗಳನ್ನ ನೋಡಿ ಅವ್ರನ್ನ ಗೆಲ್ಲಿಸ್ಬೇಕು ಸರ್ ಬಿಗ್ ಬಾಸ್.
ಹ್ಞೂ
ಯಾಕಂದರೆ ಸರ್ ಅಲ್ಲಿಂದ ಆಚೆ ಬಂದ ಮೇಲೆ ಅವ್ರಿಗೆ ಆದಂಥ ಒಂದು ಫ್ಯಾನ್ ಬೇಸ್ ಕ್ರಿಯೇಟ್ ಆಗುತ್ತೆ. ಅಂದರೆ ಯಾವ ಮಟ್ಟಕ್ಕೆ ಕ್ರಿಯೇಟ್ ಆಗುತ್ತೆ ಅಂತಂದರೆ ಒಬ್ಬ ಒ- ಒಬ್ಬ ಸ್ಟಾರ್ಗಿರೋಂಥ ಒಂದು ಗೆದ್ದಿರೋರಿಗೆ ಅಷ್ಟು ಕ್ರಿಯೇಟ್ ಆಗುತ್ತೆ. ಅವ್ರನ್ನ ಫಾಲೋ ಮಾಡೋದಕ್ಕೆ ಒಂದಷ್ಟು ಜನ ಸಾವಿರಾರು ಲಕ್ಷಾಂತರ ಅಭಿಮಾನಿಗಳಿರ್ತಾರೆ. ಈಗ ಅಭಿಮಾನಿಗಳು ನನ್ನ ಅಭಿಮಾನಿಗಳಾಗಲಿ, ಯಾರ ಅಭಿಮಾನಿಗಳು, ಸ್ಟಾರ್ಗಳ ಅಭಿಮಾನಿಗಳಾಗಲಿ, ಅವ್ರು ಏನು ಮಾಡ್ತಾರೋ ಅದನ್ನು ಫಾಲೋ ಮಾಡ್ತಾರೆ ಅಲ್ವಾ ಸರ್? ಹಾಗಾಗಿ ವ್ಯಕ್ತಿತ್ವನೂ ಅಷ್ಟೇ ಇಂಪಾರ್ಟೆಂಟು ಒಬ್ಬ ನಟನಿಗೆ. ಆ ವ್ಯಕ್ತಿತ್ವನೂ ಸಹ ಜನಗಳು ಫಾಲೋ ಮಾಡಬೇಕು. ಅಂಥ ವ್ಯಕ್ತಿತ್ವ ಆದರೂ ದೊಡ್ಡ ಸ್ಟಾರ್ ಆಗಬೇಕು, ಅಂಥವ್ರು ಗೆಲ್ಲಬೇಕು ಸರ್.
ಓಕೆ.
ಯಾಕೆಂದ್ರೆ ಫಾಲೋ ಮಾಡೇ ಮಾಡ್ತಾರಲ್ವಾ. ಈಗ ನಾನೇನಂತ ಹೇಳಿದ್ರೆ, ನಾನೊಂದು ಮೆಸೇಜ್ ಪಾಸ್ ಮಾಡಿದೆ ಅಂದರೆ ನನ್ನ ಅಭಿಮಾನಿಗಳು ಫಾಲೋ ಮಾಡ್ತಾರೆ ಅಲ್ವಾ. ಹಾಗಾಗಿ ನಾನು ಅದನ್ನು ಹೇಳ್ತೀನಿ ಸರ್. ಅಂದರೆ ಅಂಥವ್ರನ್ನ ಗೆಲ್ಲಿಸ್ಬೇಕು ಜನ. ಯಾಕಂತ ಹೇಳಿದ್ರೆ ಆ, ಆ ಥರ ಗೆದ್ದರೆ ಅದರಿಂದ ಇನ್ನೊಂದಷ್ಟು ಜನ ಒಳ್ಳೆ ವ್ಯಕ್ತಿತ್ವಗಳು ಆಚೆ ಬರುತ್ತೆ.
ಸರ್, ಇನ್ನು ಇನ್ನೊಂದು ಪ್ರಶ್ನೆ ಕೇಳಬೇಕು ಹನುಮಂತ ಅವ್ರ ಬಗ್ಗೆ. ಹನುಮಂತು ಮತ್ತು ಧನರಾಜ್ ಅವರ ಒಂದು ಸ್ನೇಹ ಒಂದು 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 ರೀತಿ ಕಾಣಿಸುತ್ತೆ ಹೊರಗಡೆ ನೋಡುಗ ನೋಡುಗರಿಗೆ. ನಿಮ್ಗೆ ಏನು ಅನ್ಸುತ್ತೆ ಸರ್ ಅವರ ಒಂದು ಸ್ನೇಹವನ್ನು ನೋಡಿದಾಗ?
ಹ್ಞೂ
ಅವರ ಒಂದು ಫ್ರೆಂಡ್ಶಿಪ್, ಧನರಾಜು ಮತ್ತು ಹನುಮಂತು ಫ್ರೆಂಡ್ಶಿಪ್ಪು ಈ ಬಾರಿ ಹನ್ನೊಂದನೇ ಸೀಸನಲ್ಲಿ ಏನು ಅನ್ಸುತ್ತೆ ನಿಮಗೆ?
ಸರ್, ಹತ್ತರಲ್ಲಿ ಸಂತು ಪಂತು ಅಂತ ಇದ್ರು.
ಹಾಂ, ಹೌದೌದು
ಆದರೆ ಆ ಥರ ಅಲ್ಲಿ ವರ್ತೂರ್ ಸಂತೋಷು, ಹಳ್ಳಿಕಾರ್ ಸಂತೋಷ್ ಅವ್ರು ಹೆಂಗಿದ್ರು, ಆ, ಈಗ ಅಲ್ಲಿ ಹಂಗೇನೆ ಸರ್.
ಹೌದು.
ಅಂದರೆ ತುಕಾಲಿ ಸಂತು ಅವ್ರು ಹೆಂಗೋ, ವರ್ತೂರ್ ಸಂತೋಷ್ ಅವ್ರು ಹೆಂಗೋ, ಅದೇ ಥರ ಇಲ್ಲಿ ಆ, ಧನು ಮತ್ತು ಹನುಮಂತು.
ಹನುಮಂತು. ಹ್ಞೂ,
ಮತ್ತು ನಾನು ನಾನು ನೋಡಿರೋ ಥರ ಅಂದರೆ ಹನುಮಂತು ಅವ್ರು ಬಂದ ಮೇಲೆ ಧನು ಅವರು ಸ್ಟ್ರೆಂತ್ ಜಾಸ್ತಿ ಆಗಿದೆ. ಅಂದರೆ
ಹೌದು ಹೌದು.
ಅವ್ರಿನ್ನ ಏನು ಅಂದರೆ ಬಂದಮೇಲೆ ಅವರು ಕಳೆದೋಗಿದ್ದಾರೆ, ಆದ್ರೆ ಅವ್ರಿಗೆ ಗೊತ್ತಿಲ್ಲ ಅದು ಕಳೆದೋಗಿದ್ದಾರೆ ಅಂತ. ಯಾಕೆಂದರೆ ಹನುಮಂತು ಇಂದ ಅವ್ರ ಜೊತೆಗಿದ್ದು ಇದ್ದು ಒಂದಷ್ಟು ಇದಾಗ್ತದೆ, ಅವ್ರು ಬಿಟ್ಟು ಆಚೆ ಬಂದು ಒಂದಷ್ಟು ಆಟ ಆಡಬೇಕು.
ಹ್ಞೂ, ಅದ ಅಂದರೆ ಈಗ ನೋಡಿ, ಅವರು ಫ್ರೆಂಡ್ಸು ಅಂತ ಎಲಿಮಿನೇಷನ್ ಮಾಡ್ಕೊಳ್ದಾರೆ ಇರೋಲ್ಲ, ಅವ್ರವ್ರನ್ನೇ ಮಾಡ್ಕೊಳ್ತಾರೆ.
ಹ್ಞೂ ಸರ್ ಮಾಡ್ಕೋತಾರಮ್ಮ
ಹಾಂ, ಅದ್ರ ಬಗ್ಗೆ ಎಲ್ಲ ಏನು ಅನ್ಸುತ್ತೆ ಸರ್ ನಿಮಗೆ?
ಸರ್. ಅಲ್ಲ ಅಲ್ಲೇ ಅದು ಎಲ್ರಿಗೂ ಎಲ್ಲರೂ ಜೊತೆಗಿದ್ದಾರೆ ಅಷ್ಟೇ.
ಹಾಂ, ಹ್ಞೂ,
ಬಿಗ್ ಬಾಸ್ ಅಂದರೆ ಪ್ರತಿಯೊಬ್ಬರು ಸೆಲ್ಫಿಶೇ ಅಲ್ವಾ ಸರ್. ನಾನು ಗೆಲ್ಬೇಕು ನಾನು ಗೆಲ್ಬೇಕು ಅಂತಾನೆ ಹೋಗಿರ್ತಾರಲ್ವಾ. ಹಾಗಾಗಿ ಹೋಗ್ತಾ ಹೋಗ್ತಾ ಈಗ ನಾ ಯಾರಾದರೂ ಈಗ ಅಲ್ಲೇ ಕೇಳ್ಬೇಕಾದ್ರೆ ಹನುಮಂತು ಯಾರು ಗೆಲ್ಬೇಕು ಅಂತ ಕೇಳಿದ್ರೆ ಹನುಮಂತು ಅಂತಾನೆ ಹೇಳ್ತಾರೆ ಹೊರತು ಧನು ಅಂತ ಯಾರು ಹೇಳಲ್ಲ. ಹಾಗಾಗಿ ಪ್ರತಿಯೊಬ್ಬರು ಸೆಲ್ಫಿಶ್ಗೆ ಮಾಡಲೇಬೇಕು. ಹಾಡ್
ಓಕೆ ಸರ್, ಇನ್ನು ಇನ್ನೊಬ್ಬರ ಬಗ್ಗೆ ಕೇಳಬೇಕು ಅಂದ್ಕೊಳ್ತೇನೆ. mokshitha ಅವರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಸರ್?
mokshitha ಅವ್ರ ಬಗ್ಗೆ ನಾನು ಏನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾನೆ ಇಲ್ಲ ಸರ್ ಅವ್ರ ಬಗ್ಗೆ. ಅಂದರೆ ಅದೇ ಆಟದ ಬಗ್ಗೆನೇ ಆಗಿರ್ಬೋದು, ಇನ್ನೊಂದು ಬಗ್ಗೆ ಆಗಿರ್ಬೋದು.
ಅವರ ಆಟದ ಬಗ್ಗೆ ಏನು ಹೇಳ್ತೀರಿ?
ನನ್ನ ಫ್ರೆಂಡ್ಗಂತೂ ಹೇಳ್ತೀನಿ, ಅವನಿಗೇನೆ ತ್ರಿವಿಕ್ರಮ್ಗೆ ಯಾರೇ ಆಗಿರ್ಬೋದು ಸರ್, ಅಂದರೆ ನಮ್ಮ ನಮಗೆ ನಾವು ರೆಸ್ಪಾನ್ಸ್ ಮಾಡ್ತಾರೆ ಅಂದರೆ ಅವ್ರ ಹಿಂದೆ ಹೋಗೋದ್ರಾಗ ಅರ್ಥ ಇದೆ. ನಮಗೆ ಅವ್ರು ರೆಸ್ಪಾನ್ಸ್ ಮಾಡಲ್ಲ ಅಂದರೆ ನಾವು ಅವ್ರಿಗೆ ಅವ್ರ ಹಿಂದೆ ಹೋಗೋ ಅವಶ್ಯಕತೆಗಳಿಲ್ಲ ಅಂತ ಅನ್ಕೋತೀನಿ ಸರ್. ಹಾಗಾಗಿ mokshitha ಅವರು ಗೊತ್ತಿಲ್ಲ ನನ್ನ ಗೆಳೆಯನ್ನ ಅದೇನು ನೋಡಿ ಅವರು ಕೋಪದಲ್ಲಿದ್ದಾರೆ ಅಂತ. ನನಗೊಂದು ಕ್ವಶನ್ ಇದೆ mokshitha ಅವ್ರಿಗೆ, ಅದನ್ನು ಬಂದಮೇಲೆ ಕೇಳಬೇಕು. ಯಾಕೆಂದರೆ ಎಂಬತ್ತು ದಿನಗಳಾದರೂ ಇನ್ನೂ ವ್ಯಕ್ತಿತ್ವ ಗೊತ್ತಿಲ್ಲ ಅವರು ಆ ಮನುಷ್ಯಂದು ಅಂತಲೇ ಹೇಳ್ತಾರಲ್ಲ, ಇನ್ನೂ ಎಷ್ಟು ದಿನ ಬೇಕು ಆ ವ್ಯಕ್ತಿತ್ವನ ಕಂಡಿಡ್ಕೊಳ್ಳೋಕೆ ಅಂತ ನಾನು ಆಚೆ ಬಂದಮೇಲೆ ಆ ಕ್ವಶನ್ ಅವ್ರಿಗೆ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಓಕೆ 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 ಸರ್, ಇನ್ನು mokshitha ಅವ್ರ ಬಗ್ಗೆ ಹೊರಗಡೆ ಒಂದು ಕಾಂಟ್ರವರ್ಸಿ ಆಗುತ್ತೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಸರ್ ಅಭಿಪ್ರಾಯ ಏನಿಲ್ಲ ಸರ್, ಯಾವುದೇ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಬೇಕಾದ್ರೂ ನಾನು ಕಣ್ಣಾರೆ ನೋಡಿದರೆ ಮಾತಾಡ್ಬೋದು, ನೋಡದೆ ಮಾತಾಡಬಾರ್ದು. ಯಾಕೆಂದರೆ ಇವತ್ತಿನ ದಿನಗಳಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಅದೊಂದು ಮೆಸೇಜ್ ಪಾಸ್ ಆಗಬಾರ್ದು. ಯಾಕೆಂದ್ರೆ ನಮ್ಮನೆ ಹೆಣ್ಮಕ್ಳು ಇರ್ತಾರೆ, ಹಾಗಾಗಿ ಯಾವ ಹೆಣ್ಮಕ್ಳ ಬಗ್ಗೆನೂ ತಿಳಿದೇ ಮಾತಾಡಬಾರ್ದು ಸರ್. ಅದು ನನಗೆ ಅವ್ರ ಪರ್ಸ್ನಲ್ ಏನು ಅಂತ ನನಗೆ ಗೊತ್ತಿಲ್ಲ. ಎಲ್ಲರದ್ದು ಇರುತ್ತೆ ತುಂಬಾ, ಕೆಲವ್ರದ್ದು ಗೊತ್ತಿರಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಅದ್ರ ಬಗ್ಗೆ ನಾನು ನೋಡಿಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ಅದ್ರ ಬಗ್ಗೆ ವಿಷಯಗಳು ಸೋಷಿಯಲ್ ಮೀಡ್ಯಾದಲ್ಲಿ ಓಡಾಡ್ತಾ ಇದೆ, ಆದರೆ ಅದು ನೆಗೆಟಿವ್ ಆಗಿ ಓಡಾಡ್ತಾ ಇದೆ. ಬ್ಯಾಡ್ ನೇಮ್ ಯಾರಿಗೂ ಬರುವ ಕ ಹಾಂ
ಹೌದು, ಅವರು ಒಂದು ಮಗುವನ್ನ ಕದ್ದೊಯ್ತಾರೆ, ಆ ಹಣಕ್ಕೆ ಬೇಡಿಕೆ ಇಡ್ತಾರೆ, ಅದು ಕೋರ್ಟ್ಗೆ ಹೋಗುತ್ತೆ, ಕೋರ್ಟಲ್ಲಿ ಅದು ಇದು ಕ್ಲೋಸ್ ಆಗುತ್ತೆ
ಹ್ಞೂ ಸರ್ ಒಂದಷ್ಟು ಜನ ಅದನ್ನು ಫೇಕ್ ಅಂತಾರೆ, ಒಂದಷ್ಟು ಜನ ರಿಯಲ್ ಅಂತಾರೆ. ಅದ್ರ ಬಗ್ಗೆ ಇವತ್ತಿಗೂ ಯಾರಿಗೂ ಅಂದರೆ ಸ್ಟ್ರಾಂಗಾಗಿ ಯಾರು ಯಾರು ಏನು ಮಾತಾಡೋದು ನಾನು ನೋಡಿಲ್ಲ, ಅವ್ರ ಫ್ಯಾಮಿಲಿಯವರು ಬಂದು ಮಾತಾಡೋದು ನೋಡಿಲ್ಲ, ಎಲ್ಲೂ ನೋಡಿಲ್ಲ. ಹಾಗಾಗಿ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ಯಾಕೆಂದ್ರೆ ಮಾತು ಆಡಬಾರ್ದು ಸರ್, ಯಾರ ಬಗ್ಗೆನೇ ಆಗಿರ್ಬೋದು. ಅಂದರೆ ಫಸ್ಟ್ ಆಫ್ ಆಲ್ ಹೆಣ್ಮಕ್ಳ ಬಗ್ಗೆ ನನಗೆ ಗೊತ್ತಿರೋದು, ನಾನು ಬೆಳೆದು ಬಂದಿರೋ ರೀತಿ ಹೆಣ್ಮಕ್ಳ ಬಗ್ಗೆ ಯಾರೇ ಆಗಿರ್ಬೋದು, ಇವರು ಅಂತಲ್ಲ, ಯಾರ ಬಗ್ಗೆನೂ ನಾನು ತಿಳಿದೇ ಮಾತಾಡೋದು ಸರ್. ನನಗೆ ತಿಳಿದ್ರೆ ನಾನು ಮಾತಾಡ್ತೀನಿ, ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ ಸರ್.
ಸರ್. ಇನ್ನು ಈ ಬಾರಿ mokshitha ಅವ್ರು ಗೆಲ್ತಾರೆ ಅಂತ ತುಂಬಾ ವದಂತಿಗಳು ಹಬ್ಬಿದೆ.
ಹ್ಞೂ
ಆಮೇಲೆ ಯಾಕಪ್ಪ ಅಂತಂದ್ರೆ ಈ ಬಿಗ್ ಬಾಸ್ ಟೀಮೇ ನಿರ್ಧರಿಸ್ಬಿಟ್ಟಿದೆ mokshitha ಅವ್ರನ್ನ ಗೆಲ್ಲಿಸ್ಬೇಕು ಅಂತ, ಈ ರೀತಿ ವದಂತಿಗಳು ಹರಿದಾಡ್ತಾ ಇದೆ.
ಇಲ್ಲ ಸರ್, ವದಂತಿಗಳು ತುಂಬಾ ಹರಿದಾಡ್ತಿದೆ mokshitha ಅವ್ರ ಬಗ್ಗೆ ಎಲ್ಲ. ಈಗ ಅದೇ ಥರ ವದಂತಿಗಳು ನಾನು ಕೇಳಿದ್ದೀನಿ. ತ್ರಿವಿಕ್ರಮ್ ಅವರು ಸಿ ಸಿ ಎಲ್ ಅಲ್ಲಿ ಇವ್ರಿಗೆ ಪರಿಚಯ ಅಂತ ಮಾತಾಡ್ತಾರೆ, ಅಥವಾ ಮಂಜಣ್ಣ ಅವರು ಈಗ ಮ್ಯಾಕ್ಸಲ್ಲಿ ಮಾಡಿದ್ದಾರೆ, ತುಂಬ ಒಡನಾಟ ಅಂತ ಹೇಳಿ ಅವರು ಆ ತ್ರೂನಲ್ಲಿ ಮಾತಾಡ್ತಾರೆ ಸರ್. ಇವೆಲ್ಲ ಅವರವರಿಗೆ ಅನ್ಕೊಂಡು ಮಾತಾಡೋದು ಸರ್, ಇದು ಯಾವ ಆಗೋದಲ್ಲ. ಯಾಕೆಂದರೆ ಇದಕ್ಕೆ ಆದಂಥ ಒಂದು ದೊಡ್ಡ ಎಂಡಮೋಲ ಇದೆ. ಈ ಸ ಬಿಗ್ ಬಾಸ್ಗೆ ಅನ್ನೋದು ಮುಂದೆ ಎಷ್ಟು ಜನ ನಾವು ನೋಡ್ತಾ ಇದೀವಿ ಕ್ಯಾಮ್ರಾಗಳನ್ನ, ಇದ್ರ ಹಿಂದೆನೂ ಅಷ್ಟೇ ದೊಡ್ಡ ಎಂಡಮೋಲ್ ಇದೆ. ಅದಕ್ಕೆ ಅವರೆಲ್ಲದನ್ನು ನೋಡಿ, ಜನಗಳ ಓಟ್ಗಳನ್ನ ನೋಡಿ ಕಣ್ಮುಂದೆ ಇದ್ರ ಮುಂದೆ ಮಾಡ್ತಾರೆ. ನಾನು ಅದನ್ನ ನಂಬಲ್ಲ ಸರ್. ಯಾಕೆಂದರೆ ಹಂಗೆ ಯೋಚನೆ ಮಾಡೋದಾಗಿದ್ದರೆ ಶಿಶಿರ್ ಇಲ್ಲಿಗೆ ಬರಬೇಕಾಗಿ ಎಲ್ಲರೂ ಹೇಳೋರು ಸ್ಟಾರ್ಟಿಂಗ್ ಶಿಶಿರ್ ಫೈನಲಿಸ್ಟ್ ಅಂತ, ಹೇಗೆ ಹೋದರು ಅಲ್ವಾ?
ಹೌದು ಹೌದು
ಧರ್ಮಕೀರ್ತಿರಾಜ್ ಅಣ್ಣಂಗಷ್ಟು ಪರಿಚಯ ಯಾಕೆ ಹೋದರು? ಇಟ್ಕೋಬೋದಿತ್ತಲ್ಲ, ಎಲ್ರಿಗಿಂತ ತುಂಬ ಪರಿಚಯ ಅಲ್ವಾ ಧರ್ಮಕೀರ್ತಿರಾಜ್, ಯಾಕೆ ಹೋದರು? ಅವೆಲ್ಲ ಸುಳ್ಳು ಸರ್.
ಹ್ಮ್ ಹ್ಮ್
ಅವರ ವ್ಯಕ್ತಿತ್ವ ಜನಗಳಿಗೆ ಇಷ್ಟ ಆದರೆ, ಜನಗಳ ಓಟ್ಗಳು ಬಿದ್ದರೆ ಗೆಲ್ತಾರೆ. ನಾನು ಅದನ್ನು ಟ್ರಸ್ಟ್ ಮಾಡಲ್ಲ ಸರ್. ಚಾನಲ್ಲು ಫೇವರಿಸಮ್ ಮಾಡ್ತಾರೆ, ಇವರು ಅಣ್ಣ ಫೇವರಿಸಮ್ ಮಾಡ್ತಾರೆ, ಅವೆಲ್ಲ ಸುಳ್ಳು ವದಂತಿಗಳಷ್ಟೇ. ನಾನು ಪರ್ಸ್ನಲಾಗಿ ನೋಡಿರೋದ್ರಿಂದ ಯಾರಿಗೂ ಏನಿಲ್ಲ ಅಲ್ಲಿ ಫೇವರಿಸಮ್. ಯಾರಿಂದ ಏನಾಗಬೇಕಾಗಿದೆ ಸರ್ ಅಲ್ಲಿ? ಯಾರಿಗೂ ಏನೂ ಆಗಬೇಕಾಗಿಲ್ಲ. ಹಾಗಾಗಿ ನಾನು ಇದನ್ನು ನಂಬಲ್ಲ ಸರ್. ನಾನು ಯಾರು ಚೆನ್ನಾಗಿ ಆಡ್ತಾರೋ ಅವ್ರು ಗೆಲ್ತಾರೆ, ಜನಗಳು ಯಾರನ್ನ ಇಷ್ಟಪಡ್ತಾರೋ ಓಟ್ ಹಾಕ್ತಾರೋ ಅವರೇ ಗೆಲ್ತಾರೆ ಸರ್.
ಇನ್ನು ಮಂಜಣ್ಣ ಅವ್ರ ಬಗ್ಗೆ ಅನ್ಸುತ್ತೆ ಸರ್?
ಒಳ್ಳೆ ಡಬ್ಲ್ಯೂ ಡಬ್ಲ್ಯೂ ಎಫ್ ಪ್ಲೇಯರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ ಅವ್ರನ್ನ. ಯಾಕಂದ್ರಪ್ಪ ಯಾಕೆ ನಮ್ಮ ಗೆಳೆಯ ತಗೊಂಡು ಡಬ್ಲ್ಯೂ ಡಬ್ಲ್ಯೂ ಎಫ್ ಪ್ಲೇಯರ್ ಥರ ಎಳ್ದಾಕ್ಬಿಟ್ಟಿದ್ದ ಒಂದ್ಸಲ, ತುಂಬ ಸಖತ್ ಟ್ರಾಲ್ ಆಗ್ಬಿಟ್ಟಿತ್ತದು.
ಯಾಕೆ ಯಾಕೆ ಸರ್? ಹೌದು.
Manjanna is a very good brilliant ಮ್ಯಾನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಬುದ್ಧಿವಂತರು, ಅದು ಮಾತ್ರ ನನಗೆ ಗೊತ್ತು.
ಹೌದು ಸರ್.
ಮಂಜಣ್ಣ ಒಂದು ಈಗೊಂದು ಐದು ವಾರದಿಂದ ಕಳೆದೋಗಿರ್ಬೋದು ಅಷ್ಟೇ. ಈ ಮುಂಚೆ ಅವ್ರೊಂದು ಸ್ವಲ್ಪ ಯೋಚನೆ ಮಾಡಿದ್ರೆ ಟಾಪ್ ಫೈನಲ್ಲಿ ಬರಬಹುದೇನೋ, ಫ ತ್ರೀಯಲ್ಲಿ ಇರ್ಬೋದೇನೋ.
ಓಕೆ. ಹ್ಞೂ
ಆದರೆ ಇಲ್ಲ ಅಂದರೆ ಮೂ ಇನ್ನೊಂದು ಎರಡು ವಾರದಲ್ಲಿ ಮೂರು ವಾರದಲ್ಲಿ ಆಚೆ ಬರ್ತಾರೆ ಸರ್.
ಓಕೆ, ಇನ್ನು ಗೌತಮಿ ಮತ್ತು ಮಂಜಣ್ಣ ನೋಡಿದ್ರೆ ನಿಮ್ಗೇನು ಅನಿಸುತ್ತೆ?
ಸರ್ ಹೊರಗಡೆನೂ ಫ್ರೆಂಡ್ಶಿಪ್ ಮಾಡ್ಬೋದು, ಅಲ್ಲೇ ಹೋಗಿ ಮಾಡಬೇಕು ಅನ್ನೋದು ಏನಿಲ್ಲ ಅನಿಸುತ್ತೆ.
ಹ್ಞೂ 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 ಹ್ಞೂ
ಅವರಿಬ್ಬರು ಇದೇ ಥರ ಇದ್ದರೆ, ನನ್ಗೆ ಗೊತ್ತಿರೋ ಥರ ಈ ಫ್ರೆಂಡ್ಶಿಪ್ ಕಂಟಿನ್ಯೂ ಆದರೆ ಆದಷ್ಟು ಬೇಗ ಇನ್ನೊಂದು ಎರಡು ಮೂರು ವಾರದಲ್ಲಿ ಇಬ್ಬರು ಆಚೆ ಬರ್ತಾರೆ ಸರ್.
ಹ್ಞೂ ಹ್ಞೂ ಓಕೆ, ಯಾಕೆ ಸರ್?
ಹೌದು ಸರ್, ಅಂದರೆ ಜನಗಳಿಗೆ ಇಷ್ಟ ಆಗೋದು ಬೇರೆ ಸರ್. ಆ ಓಟ್ ಹಾಕೋದವ್ರು ಫ್ರೆಂಡ್ಶಿಪ್ಗೆ ಓಟ್ ಹಾಕಲ್ಲ.
ಹ್ಞೂ
ಬಿಗ್ ಬಾಸ್ ಅಂದ್ರೆ ಈಗ ಹಂಗಿದ್ರೆ ಧಾರಾವಾಹಿಗಳನ್ನೇ ನೋಡ್ತಾರೆ, ಅಲ್ಲೇ ನೋಡೋದು ಕುತ್ಕೊಂಡು.
ಓಕೆ.